ಜನವರಿ 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಹಾಗೂ ಪ್ರಾಣ ಪ್ರತಿಷ್ಠಾಪನೆ ಪೂಜೆ ಹಿನ್ನೆಲೆಯಲ್ಲಿ ಧಾರವಾಡ ನಗರದಾದ್ಯಂತ ಶನಿವಾರ ಬೃಹತ್ ಶೋಭಾಯಾತ್ರೆ ಆಯೋಜಿಸಲಾಗಿತ್ತು. ವಿವಿಧ ಸಂಘಟನೆಗಳ ಮುಖಂಡರು, ವಿವಿಧ ಬಡಾವಣೆಗಳ ಜನರು ವಾದ್ಯಗಳನ್ನು ನುಡಿಸುತ್ತಾ, ಭಜನೆ ಮಾಡುತ್ತಾ, ಶ್ರೀರಾಮ ನಾಮಸ್ಮರಣೆ ಮಾಡುತ್ತಾ ಶೋಭಾಯಾತ್ರೆಯಲ್ಲಿ ಭಾಗವಹಿಸಿದರು.
ಜೈ ಜೈ ಶ್ರೀರಾಮ, ಜೈ ಜೈ ಶ್ರೀರಾಮ, ಜೈ ಜೈ ಶ್ರೀರಾಮ, ಜೈ ಜೈ ಶ್ರೀರಾಮ, ಶ್ರೀರಾಮ, ಜೈ ಜೈ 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 ಶ್ರೀರಾಮ.
ಧಾರವಾಡದ ಗಾಂಧಿ ಚೌಕ್ನ ದತ್ತಾತ್ರೇಯ ಮಂದಿರದಿಂದ ನಗರದ ಟಿಕಾರಿ ರಸ್ತೆಯ ರಾಮ ಮಂದಿರ, ಲೈನ್ ಬಜಾರ್ ಹನುಮಂತ ದೇವರ ಮಂದಿರ ಸೇರಿದಂತೆ ವಿವಿಧ ಕಡೆಗಳಲ್ಲಿ ಶೋಭಾಯಾತ್ರೆ ಸಂಚರಿಸಿದ್ದು, ಭಯಭಕ್ತಿ ಭಾವದಿಂದ ಜನರು ಶ್ರೀರಾಮ ನಾಮ ಸ್ಮರಣೆ ಮಾಡಿದ ದೃಶ್ಯಗಳು ಕಂಡುಬಂದವು.